Welcome to my YouTube channel TD Talapady vlogs. ವೀಕ್ಷಕರೇ, ಇವತ್ತಿನ ವಿಶೇಷ ಏನಂತ ಹೇಳಿದ್ರೆ ಮಳೆ, ಭಾರಿ ಜೋರು ಮಳೆ. ನೋಡಿ, ನಾವೊಂದು ನಮ್ಮ ಅಮ್ಮನವರನ್ನು ಮದ್ದಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಉಂಟು. ಹಾಗೆ ನೋಡಿ ನಮ್ಮ ದಾರಿ ಯಾವ ತರ ಉಂಟು ಅಂತೇಳಿ. ಈ ದಾರಿಯಲ್ಲಿ ಹೋಗ್ಲಿಕ್ಕೇನೆ ಆಗುದಿಲ್ಲ, ಅಷ್ಟು ಕಷ್ಟದ ಒಂದು ದಾರಿ. ಮಳೆ ಭಾರಿ ಜೋರಾಗಿ ಬಂದು ನಮಗೆ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೇನೆ ಆಗುದಿಲ್ಲ, ಅಷ್ಟು ಜೋರು ಮಳೆ ಬಂದೆಲ್ಲ ದಾರಿ ಎಲ್ಲ ನೆರೆಗೆ ಹೋಗಿದೆ. ಹಾಗಾಗಿ ನಮಗೆ ಈಗ ಇಲ್ಲಿ ಹೋಗ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ ನಡ್ಕೊಂಡು. ಅದರಡಿಯಲ್ಲಿ ಸಹ ನಾವು ಹೇಗಾದ್ರೂ ನಡ್ಕೊಂಡು ಹೋಗುದು. ನೋಡಿ ಇಲ್ಲಿ ಒಂದು ಕಡೆಯಲ್ಲಿ ಕೆಸರು ಅದು ಇದು ಎಲ್ಲ ಉಂಟು. ನೋಡಿ ವೀಕ್ಷಕರೇ, ಮುಂದೆ ಏನೆಲ್ಲ ಉಂಟು ಅಂತ ಹೇಳಿ. ವೀಕ್ಷಕರ, ಈಗ ನೋಡಿ ಮಳೆ ಬರಲಿಕ್ಕೆ ರೆಡಿ ಆಗಿದೆ. ಮೋಡ ಎಲ್ಲ ಬರ್ತಾ ಉಂಟು, ಜೋರು ಗಾಳಿ ಬೀಸ್ತಾ ಉಂಟು. ಆಗ ನೋಡಿ ನಾನು ಅಂಗಲ್ ಕಡೆ ಬಂದೆ, ಬಂದು ಹೊರಗೆಲ್ಲ ನೋಡ್ತಾ ಇದ್ದೆ. ನೋಡಿ ಜೋರು ಮೋಡ ಬಂತು, ಮತ್ತು ಗಾಳಿ ಶುರು ಆಯಿತು, ಪ್ರಾರಂಭ ಆಯಿತು. ನೋಡಿ ಇನ್ನು ಮೋಡ ಈಚೆ ಕಡೆ ಬರ್ತಾ ಉಂಟು. ಇವತ್ತು ಯಾಕೆ ಅಂತೇಳಿದರೆ ಭಾಳಷ್ಟು ಜೋರು ಮಳೆ ಉಂಟು ಅಂತ ಹೇಳ್ತಿದ್ದರು. ಹಾಗೆ ಏನಾಗ್ತದೆ ಅಂತ ಗೊತ್ತಾಗೋದಿಲ್ಲ. ಒಂದು ಕಡೆ ಗಾಳಿ, ಭಾರಿ ಜೋರು ಗಾಳಿ. ಈ ಗಾಳಿಗೆ ಇದ್ದ ಮರ ಅದು ಇದು ಎಲ್ಲ ಬಿದ್ದಿದೆ. ನೋಡಿ ಈಗ ಮಳೆ ಸ್ವಲ್ಪ ಹೊತ್ತಲ್ಲಿ ಶುರು ಆಗ್ತದೆ. ನೋಡಿ ಗಾಳಿ ಕೂಡ ಪ್ರಾರಂಭವಾಯಿತು. ಈಗ ಹೇಗಿದ್ದ ಅಂಗಳ ಈ ಮಳೆಗೆ ಹೇಗೆ ಆಗ್ತದೆ ಅಂತೇಳಿ.
3 ತಿಂಗಳುಗಳಿಂದ ಬಹಳ ಬಿಸಿಲಿನಿಂದ ಜನರು ಬೇಸತ್ತು ಹೋಗಿದ್ರು. ಆದರೆ ಇವಾಗ ಜೂನ್ ಬರುವ ಮುಂಚೆಯೇ ಮೇ ತಿಂಗಳ ಕೊನೆಯಲ್ಲಿ ಅಂದರೆ 20 ತಾರೀಕಿನ ನಂತರ ಬಹಳಷ್ಟು ಮಳೆ ಬಂದಿದೆ. ಆದರೆ ಮಳೆ ಬಿಡುವಂತಹ ಲಕ್ಷಣವೇ ಕಾಣಲಿಲ್ಲ. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇದು ಇವಾಗ ಕಾಣಿಸ್ತಾ ಇರೋದು ನಮ್ಮ ತಲಪಾಡಿ ದೇವಿಪುರದ ಸೇತುವೆ. ಈ ಸೇತುವೆಗೆ ನೀರು ಬಂದಿರೋದ್ರಿಂದಾಗಿ, ಹೆಚ್ಚಾದ ನೀರಿನಿಂದಾಗಿ ಈ ಸೇತುವೆಯ ಹೊರಗಡೆ ಕಾಣಿಸ್ತಾ ಇದೆಯಲ್ಲ, ಅದು ನದಿಯಾಗಿ ಹರಿತಾ ಉಂಟು.
ಇಷ್ಟೇ ಅಲ್ಲ, ನೀರು ಮುಳುಗಿದೆ,
ನೋಡಿ ಯಾವ ರೀತಿ ನೀರು ಬಂದು ಹೋಗಿದೆ ಅಂದರೆ, ಇವಾಗ ವಿಡಿಯೋ ಮಾಡಿರೋದು ಲೇಟ್ ಆಗಿರೋದ್ರಿಂದಾಗಿ ನಿಮಗೆ ಅಂತಹ ದೃಶ್ಯ ಕಾಣಸಿಗುವುದಿಲ್ಲ ವೀಕ್ಷಕರೇ.
ಎಲ್ಲ ಮುಳುಗಿದೆ. ಓ
ಯಾಕಂದರೆ ನಮಗೆ ಆ ಒಂದು ಸಮಯದಲ್ಲಿ ಬಂದು ಇಲ್ಲಿ ವಿಡಿಯೋ ಮಾಡುವ ಹಾಗೆ ಇರಲಿಲ್ಲ. ಹಾಗಾಗಿ ನಾವು ಬಹಳ ಹೊತ್ತಿನಿಂದ ಬಂದು ಇಲ್ಲಿ ವಿಡಿಯೋ ಮಾಡಿದ್ದೇವೆ ವೀಕ್ಷಕರೇ.
ಓ ಅಲ್ಲಿ ಹೋಗಬೇಕು.
ಇಲ್ಲಿ ನೋಡಬೇಕಾದಂತಹ ದೃಶ್ಯಗಳು ಏನಂದರೆ, ಇಲ್ಲಿ ರೋಡ್ ಕೂಡ ಕಾಣದೆ ಇಲ್ಲಿ ಫುಲ್ ನದಿಯಾಗಿ ಆವರಿಸಿತ್ತು.
ಎಲ್ಲ ನೀರು ನೀರು ಬೀಚಿಂದೆಲ್ಲ ನೀರು ಬರುತ್ತೆ. ಹೊರದ ಬಿಲ್ಡಿಂಗ್ ಸಮೇತ ಬೀಳಲಿಕ್ಕೆ ಆಗಿದೆ.
ಈ ವರುಣನ ಆರ್ಭಟದಿಂದಾಗಿ ತೋಟ ಕೂಡ ಮುಳುಗಡೆಯಾಗಿದೆ.
ಇದೊಂದು ಕಟ್ಟಿದ ಒಂದು ಅಂಗಡಿ, ಈ ಅಂಗಡಿ ಸಮೇತ
ಅಷ್ಟೇ ಅಲ್ಲದೆ ಕೆಲವು ಮನೆಗಳಿಗೆ ನೀರು ಹೋಗಿ ತುಂಬ ನಷ್ಟಗಳುಂಟು ಮಾಡಿದೆ. ಇಲ್ಲಿ ರೋಡಲ್ಲಿ ಸ್ವಲ್ಪ ಸ್ವಲ್ಪನೇ ಕಾಣಿಸ್ತಾ ಉಂಟು ನೀರು. ಅಂದರೆ ನೋಡಿ, ಇಲ್ಲಿ ಕೆಸರು ನೀರು ಕಾಣಿಸ್ತಾ ಇದೆಯಲ್ಲ, ಇದು ಈ ಥರ ನದಿಯಾಗಿ ಅಂದರೆ ಅಲ್ಲಿಂದ ತೋಟದಿಂದ ಬಂದ ನೀರು ಈ ರಸ್ತೆಗೆ ಹಾಗೆ ಈಚೆ ಬದಿಯಿಂದ ಕಾಣುವಂತಹ ತೋಟಕ್ಕೆ ಕೂಡ ಫುಲ್ಲು ಆವರಿಸಿದೆ.
ಬೇಡ, ಆಚೆ ಹೋಗ್ಲಿಕ್ಕಿಲ್ಲ, ಇಲ್ಲಿ ನೋಡು, ಇಲ್ಲಿ ಕವರ್ ಹಾಕಿದ್ದಾರೆ, ಅವರು ಈಚೆ ಬರ್ಲಿಲ್ಲ.
ಇಲ್ಲಿ ನೋಡಿರಬಹುದು, ಎಷ್ಟೋ ಎತ್ತರಕ್ಕಿದ್ದಂತಹ ಈ ಅಡಿಕೆ ಗಿಡ ನೋಡಿ ಯಾವ ರೀತಿ ನೀರಿನಿಂದಾಗಿ ಮುಳುಗಿ ಹೋಗಿವೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿ ಈ ರಸ್ತೆಯಲ್ಲಿ ಯಾರಿಗೂ ಹೋಗಲಿಕ್ಕೆ ಆಗದ ಕಾರಣದಿಂದಾಗಿ ತುಂಬ ಜನ ಇಲ್ಲಿಂದಲೇ ಗಾಡಿಗಳನ್ನು ತಿರುಗಿಸಿ ಹೋಗ್ತಾ ಇದ್ರು.
ಆಗಿ ರಸ್ತೆ ಎಲ್ಲ ಆಗಿ ನೀರು ನಮ್ಮ ಊರಿನಲ್ಲಿ ಎಲ್ಲ ಮಳೆಯಿಂದ ಆಗಿ ಎಲ್ಲ ಮುಳುಗಡೆ ಆಗಿದೆ.
ಈ ದೃಶ್ಯವನ್ನು ನೋಡುವಾಗಲೇ ಮೈ ಝಲ್ ಅಂತ ಅನ್ನಿಸ್ತಿದೆ. ಯಾಕಂದರೆ ಅದು ಎಷ್ಟು ಮಳೆ ಬಂದಿದೆ ಅಂದರೆ ಬಹಳಷ್ಟು, ಅಂದರೆ ರಾತ್ರಿ ಹೊತ್ತಲ್ಲಿ ಬಂದಿರುವಂತಹ ಈ ಮಳೆಯಿಂದಾಗಿ ಇಲ್ಲಿ ಮುಳುಗಿ ಹೋಗಿದೆ. ನೋಡಿ, ಎಲ್ಲರೂ ಹೇಳ್ತಾ ಇದ್ರು ನಮ್ಮ ದೇವಿಪುರದಲ್ಲಿ ಬೊಲ್ಲ ಬಂದಿದೆ ಅಂತ. ನೋಡಿ, ಮಳೆ ಬಿಟ್ಟ ನಂತರ, ಬೊಲ್ಲ ಹೋದ ನಂತರ ಇಲ್ಲಿ ಒಬ್ಬರು ಇಲ್ಲಿ ಸಸಿಗಳನ್ನು ಕಡಿತಿದ್ದಾರೆ.
ಇದು ಇವರು ದನಕ್ಕೆ ಕಡಿತಿದ್ದಾರೆ.
ಅದರ ಜೊತೆಗೆ ಗಾಳಿ ಕೂಡ ಬರ್ತಾ ಉಂಟು.
ಭಾರಿ ಮಳೆ ಮಾರೆ ನಿನ್ನೆ ರಾತ್ರಿ
ಆದರೆ ದೇವಿಪುರದಲ್ಲಿ ಇದು ನಮಗೆ ಕಾಣಸಿಗುವುದು ಹೊಸತೆ ಅಂತ ಹೇಳಬಹುದು.
ಹಾಗೆ ಆಗಿದೆ ಅಂತ ಹೇಳಿ
ಆದರೆ ಇದನ್ನು ನಮಗೆ ನೋಡಲಿಕ್ಕೂ ಆಗದಂತಹ ಭಯ ಉಂಟು ಮಾಡಿದೆ.
ಅಲ್ಲ, ನಮ್ಮಲ್ಲಿ ಸಹ ಎಲ್ಲ ಫುಲ್ಲು ನೀರು ಬಂದಿದೆ ಮಾರ್ರೆ.
ಇಲ್ಲೂ ಅಷ್ಟೇ ಮನೆಗಳೆಲ್ಲ ಮುಳುಗಿ ಬಹಳಷ್ಟು ನಷ್ಟವನ್ನು ಅನುಭವಿಸಿದ್ದಾರೆ.
ಇದ್ದಾರೆ ಉಂಟಾ? ಓಹೋ,
ಯಾಕೆ ಈ ಥರ ಮಳೆ ಬಂತು ಅನ್ನೋದೇ ಎಲ್ರಿಗೂ ಪ್ರಶ್ನಾರ್ಥಕವಾಗಿ ಉಳಿದಿರುವಂತಹ ವಿಷಯ ಅಂತ ಹೇಳಬಹುದು.
ಹಾ ಹಾ ಹಾ
ಆದರೆ ಮಳೆ ಇಲ್ಲ ಇಲ್ಲ ಅಂತ ಬಹಳಷ್ಟು ಜನ ಕೊರಗುತ್ತಿದ್ದರು.
ಹಾ, ಅಲ್ಲಿ ಏನಾಗಿದೆ, ಇಲ್ಲಿದ್ದೆಲ್ಲ ನೀರೆಲ್ಲ ಖಾಲಿ ಆಯ್ತು ನೋಡು, ಇಲ್ಲೆಲ್ಲ ನೀರಿತ್ತು, ಎಲ್ಲ ಖಾಲಿ ಆಯ್ತು.
ಆದರೆ ಇಷ್ಟು ಒಂದು ಈ ಥರ ಅವಾಂತರವನ್ನು ತರ್ತದೆ ಅಂತ ಯಾರೂ ಅಂದ್ಕೊಂಡಿರ್ಲಿಕ್ಕಿಲ್ಲ ವೀಕ್ಷಕರೇ. ನೋಡಿ, ಇವಾಗ
ಇದು ನಮ್ಮ ಮನೆ ಹತ್ತಿರ ನೋಡ್ಬೋದು,
ಇಲ್ಲಿ ಅಂದರೆ ಆ ದೇವಿಪುರದಿಂದಾಗಿ ಬರುವಂತಹ ಈ ಊರಿನ ಜನರು ಯಾವ ರೀತಿ ಅಂದರೆ ಇಲ್ಲಿ ದಾರಿಯಲ್ಲಿ ಕೂಡ ನೀರು ಹೋಗ್ತಾ ಉಂಟು, ಅದನ್ನು ಇವರು ಹೇಳ್ತಾ ಇದ್ದಾರೆ ಪಾಪ.
ನೀರು ಮಳೆಗಾಲದಲ್ಲಿ ಜೋರು ಮಳೆ ನಿನ್ನೆ ರಾತ್ರಿ.
ಆದರೆ ಅಂದರೆ ಅಷ್ಟು ಹೇಳಲಿಕ್ಕೆ ಆಗದಂತಹ ಪರಿಸ್ಥಿತಿ ಬಂದಿದೆ. ನಡಿಲಿಕ್ಕೂ ಆಗ್ತಾ ಇಲ್ಲ. ಅದನ್ನು ಕೂಡ ಅವರು ಬೈಕ್ ನಿಲ್ಲಿಸಿ ಅವರು ಹೇಳ್ತಾ ಇದ್ದಾರೆ, ನಮ್ಮ ದಾರಿಗೆ ನಡಿಲಿಕ್ಕೆ ದಾರಿಯಲ್ಲಿ ನಡಿಲಿಕ್ಕೆ ಆಗ್ತಾ ಇಲ್ಲ, ದಾರಿ ಕೂಡ ಹಳ್ಳದ ಹಾಗೆ ಆಗಿದೆ, ಅಷ್ಟು ನೀರು ಬರ್ತಾ ಉಂಟು. ಅಂದರೆ ರಭಸವಾಗಿ ಗುಡ್ಡದಿಂದ ಹರಿಯುವಂತಹ ನೀರು ಇಲ್ಲೂ ಅಷ್ಟೇ. ಒಂದು ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಎಷ್ಟು ಕೆಸರು, ಅದೇ ರೀತಿ ಹೊಂಡ ನೋಡಿ. ಈಚೆ ಗುಡ್ಡೆಯಿಂದ ಬರುವಂತಹ ನೀರು ಕೂಡ ಇಲ್ಲಿ ನೋಡಿ ಒಂದು ಸಣ್ಣ ಕೆರೆ ಥರ ಕಾಣ್ತಾ ಉಂಟು ಅಲ್ವಾ ವೀಕ್ಷಕರೇ.
ದಾರಿ
ಆದರೆ ಈ ಥರ ಮಳೆ ಯಾವತ್ತೂ ಬರಬಾರ್ದು.
ಹೋಗುದು.
ಯಾಕಂದರೆ ಬಂದರೆ ಜನರಿಗೆ ಬದುಕಲಿಕ್ಕೂ ಅಂದರೆ ಅವರು ಆ ಆಸೆಯನ್ನೇ ಬಿಟ್ಟಿರ್ತಾರೆ. ನಾವು ಯಾವಾಗ ಇರ್ತೇವೆ, ಯಾವಾಗ ಹೋಗ್ತೇವೆ ಅನ್ನೋದೇ ಗೊತ್ತಾಗೋದಿಲ್ಲ. ಅಂತಹ ಒಂದು ಈ ಬಂದಿರುವಂತಹ ಈ ಮಳೆಗೆ ತುಂಬ ಜನರು ನಾವು ಬದುಕಲಿಕ್ಕೆ ಅಲ್ಲೋ ಇಲ್ಲ ಅನ್ನೋ ಭಯವನ್ನು ಉಂಟು ಮಾಡಿದೆ. ಈ ಥರ ಯಾವತ್ತೂ ಇಂಥ ಮಳೆ ಬರಬಾರ್ದು.
ಆಯ್ತು, ಹೋಗ್ಬೇಡ ಹಾಗೆ. ಯಾರು ನೀನು? ನಾನು ಬೈಕ್ ತರ್ತೇನೆ.
ಆದರೆ ನೀರಿಲ್ಲ ಅಂತ ತುಂಬ ಜನ ಕೊರಗ್ತಿದ್ರು.
ಹೋಯಿ ನೀನು, ನಾನು ಬೈಕ್ ತರ್ತೇನೆ.
ನೀರಿಗೆ ಯಾವುದೇ ರೀತಿಯ ಬರ ಬರಲಿಕ್ಕಿಲ್ಲ, ಅಂತಹ ಮಳೆ ಬಂದಿದೆ. ಆದರೆ ಇನ್ನೆಷ್ಟೋ ನಾವು ಜೂನಲ್ಲಿ ಇನ್ನೂ ಮಳೆಯನ್ನು ನೋಡಲಿಕ್ಕುಂಟು. ಆದರೆ ದೇವರಲ್ಲಿ ಒಂದೇ ಪ್ರಾರ್ಥನೆ ಮಾಡಬೇಕು, ಯಾರಿಗೂ ಈ ಮಳೆಯಿಂದಾಗಿ ತೊಂದರೆ ಉಂಟಾಗಬಾರ್ದು. ಈ ಪ್ರಕೃತಿ ನಿಯಮವೇ ಹೀಗೆ ಅಂತ ಹೇಳಬಹುದು. ಪ್ರಕೃತಿ ವಿಕೋಪಕ್ಕೆ ಒಳಗಾದರೆ ಇದೇ ಥರ ಆಗೋದು. ನೋಡಿ ವೀಕ್ಷಕರೇ, ಇಲ್ಲೂ ಅಷ್ಟೇ ಸುಲ್ತಾನ್ ಬತ್ತೇರಿ ಅನ್ನೋ ಒಂದು ಮನೆಯಲ್ಲಿ, ಅಲ್ಲೇ ಪಕ್ಕದಲ್ಲಿರುವ ಮನೆಯಲ್ಲಿ ನೋಡಿ ಯಾವ ರೀತಿ ಮನೆಯೊಳಗೆ ನೀರು ಬಂದಿದೆ ಅಂದರೆ ಇದನ್ನು ನೋಡಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಅವರ ಪಾಡಿಗೆ ಅವರು ಮಲಗಿದ್ರು ಊಟ ಮಾಡಿ. ಆದರೆ ಬೆಳಿಗ್ಗೆ ಎದ್ದು ನೋಡುವಾಗ ಈ ಥರ ಮಳೆ ಬಂದು ಮನೆಯೊಳಗೆ ಎಲ್ಲ ನೀರು ಬಂದಿದೆ. ಎಲ್ಲೂ ಜಾಗ ಇಲ್ಲ, ಎಲ್ಲ ಕಡೆಯೂ ನೀರು ಬಂದಿದೆ. ಆದರೆ ಇವರಿಗೆ ಬಹಳಷ್ಟು ನೊಂದು ಹೋಗಿದ್ದಾರೆ. ಯಾಕಂದರೆ ಇಂತಹ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಮನೆಯೊಳಗೆ ನೀರು ಬಂತಾದರೆ ಆ ಸಾಮಾನುಗಳನ್ನು ಯಾವ ರೀತಿ ಸಾಗಿಸುವುದು, ಎಲ್ಲಿ ಹೋಗುವುದು?